ನೋಡಿ, ಕೊಯಮತ್ತೂರಲ್ಲಿ ಸ್ಫೋಟ ಮಾಡಿದಂಥ ಉಗ್ರ ಒಬ್ಬ ಸುಮಾರು ಮೂರು ದಶಕದ ನಂತರ ಸಿಕ್ಕಾಕೊಂಡಿದ್ದಾನೆ. ಅವನು ತಲೆ ಮರೆಸ್ಕೊಂಡ್ಬಿಟ್ಟಿದ್ದ. ಅವನು ಏನು ಮಾಡ್ತಾ ಇದ್ದ ಅಂದರೆ ವಿಜಯಪುರಕ್ಕೆ ಬಂದುಬಿಟ್ಟು ತರಕಾರಿ ಮಾರ್ಕೊಂಡು ಕಾಲ ಕಳೀತಾ ಇದ್ದ. ಇಪ್ಪತ್ತೊಂಬತ್ತು ವರ್ಷ, ಹತ್ತಿರ ಹತ್ತಿರ ಮೂರು ದಶಕ, ಒಂದು ವರ್ಷ ಕಡಿಮೆ. ಇಪ್ಪತ್ತೊಂಬತ್ತು ವರ್ಷ ಆದಮೇಲೆ ಈ ಒಬ್ಬ ಭಯೋತ್ಪಾದಕ ಸಿಕ್ಕಿಬಿದ್ದಿದ್ದಾನೆ. ಇವನ ಹೆಸರು ಸಾದಿಕ್ ರಾಜ ಅಂತ, ಅಲಿಯಾಸ್ ಟೈಲರ್ ರಾಜ ಅಂತ ಕರೀತಾ ಇದ್ರು ಇವನ್ನ. ತಮಿಳುನಾಡಿನ ಕೊಯಮತ್ತೂರು ಪೊಲೀಸರಿಂದ ಇವನು ಅರೆಸ್ಟ್ ಆಗಿದ್ದಾನೆ. ನೈನ್ಟೀನ್ ನೈಂಟಿ ಏಯ್ಟ್ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಒಂದು ಸ್ಫೋಟ ನಡೆದಿರುತ್ತೆ. ಈ ಸ್ಫೋಟ ಸೇರಿದಂತೆ ಹಲವಾರು ಭಯೋತ್ಪಾದನಾ ಕೃತ್ಯಗಳಲ್ಲಿ ಇವನು ಭಾಗಿಯಾಗಿರ್ತಾನೆ. ಸ್ಫೋಟ ಆದ ಮೇಲೆ ಹುಬ್ಬಳ್ಳಿ ವಿಜಯಪುರ ನಗರದಲ್ಲಿ ತಲೆಮರೆಸ್ಕೊಳ್ತಾನೆ ಇವನು. ಹನ್ನೆರಡು ವರ್ಷಗಳಿಂದ ವಿಜಯಪುರದಲ್ಲಿ ತರಕಾರಿ ಮಾರ್ಕೊಂಡಿದ್ದ. ಹುಬ್ಬಳ್ಳಿ ಮಹಿಳೆಯನ್ನೇ ಮದುವೆ ಆಗಿದ್ದಾನೆ ಇವನು. ಈ ಭಯೋತ್ಪಾದಕ ಮೂಲತಃ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ನಿವಾಸಿ. ಏನಾಗಿತ್ತಪ್ಪ ಅವತ್ತು ನೋಡಿ, ನೈನ್ಟೀನ್ ನೈಂಟಿ ಸೆವೆನ್ ಕೊಯಮತ್ತೂರಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಜೋರಾಗಿತ್ತು ಅವತ್ತು. ಆಗ ಸ್ಥಳೀಯ ಪೊಲೀಸ್ ಕಾನ್ಸ್ಟೇಬಲ್ ಕೊಲೆ ಕೂಡ ಆಗಿ ಹೋಗಿತ್ತು. ಪೊಲೀಸ್ ಕಾನ್ಸ್ಟೇಬಲ್ನೇ ಹುಡುಕಿ ಸಾಯಿಸಿರ್ತಾರೆ. ಇದಕ್ಕೆ ಪ್ರತ್ಯೇಕ ಕೊಯಮತ್ತೂರಲ್ಲಿ ಏನಾಗುತ್ತೆ, ಸರಣಿ ಸರಣಿಯಾಗಿ ಕೋಮು ಗಲಭೆ ಆಗುತ್ತೆ. ಇದರಲ್ಲಿ ಹದಿನೆಂಟು ಜನ ಮುಸ್ಲಿಮರು, ಇಬ್ಬರು ಹಿಂದೂಗಳು ಸಾಯ್ತಾರೆ. ಇದಕ್ಕೆ ಪ್ರತಿಯಾಗಿ ಎಲ್ ಕೆ ಅಡ್ವಾಣಿಯವರನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸ್ತಾರೆ. ಟೈಲರ್ ರಾಜ ಸೇರಿ ಇತರರಿಂದ ಹತ್ಯೆಯ ಪಿತೂರಿ ಆಗುತ್ತೆ. ನೈನ್ಟೀನ್ ನೈಂಟಿ ಏಯ್ಟ್ ಫೆಬ್ರವರಿ ಹದಿನಾಲ್ಕರಂದು ಕೊಯಮತ್ತೂರಿಗೆ ಅಡ್ವಾಣಿ ಬರ್ತಾರೆ. ಚುನಾವಣಾ ಪ್ರಚಾರದ ಸಭೆಗೆ ಬಂದಿದ್ದರು ಅಡ್ವಾಣಿಯವರು. ಅಡ್ವಾಣಿ ಬರುವ ಸಮಯದಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಕೊಯಮತ್ತೂರಿನ ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸ್ಫೋಟ ನಡೆಯುತ್ತೆ. ಹನ್ನೆರಡು ಸ್ಥಳಗಳಲ್ಲಿ ಹನ್ನೊಂದು ಸರಣಿ ಬಾಂಬ್ಗಳು ಸರಣಿ ಬಾಂಬ್ಗಳು ಅವತ್ತು ಸ್ಫೋಟವಾಗಿತ್ತು. ಪೊಲೀಸರ ಮುಂಜಾಗ್ರತೆಯಿಂದ ಅವತ್ತು ಅದೃಷ್ಟವಶಾತ್ ಅಡ್ವಾಣಿ ಬದುಕುಳಿದಿದ್ರು. ಇತರೆ ಪ್ರಕರಣಗಳು, ನೈನ್ಟೀನ್ ನೈಂಟಿ ಸಿಕ್ಸ್ ಕೊಯಮತ್ತೂರು ಜೈಲಲ್ಲಿ ಪೆಟ್ರೋಲ್ ಬಾಂಬ್ ದಾಳಿಯಾಗಿತ್ತು. ಪೆಟ್ರೋಲ್ ಬಾಂಬ್ನಲ್ಲಿ ಜೈಲ್ ವಾರ್ಡನ್ ಸತ್ತು ಹೋಗ್ತಾರೆ. ನೈನ್ಟೀನ್ ನೈಂಟಿ ಸಿಕ್ಸ್ ನಾಗೂರಲ್ಲಿ ನಡೆದಂತಹ ಸೀತಾ ಕೊಲೆಯಲ್ಲಿ ಇವನು ಭಾಗಿಯಾಗಿದ್ದ. ನೈನ್ಟೀನ್ ನೈಂಟಿ ಸೆವೆನ್ ಮಧುರೆಯಲ್ಲಿ ಜೈಲರ್ ಜಯಪ್ರಕಾಶ್ ಹತ್ಯೆಯಲ್ಲಿ ಭಾಗಿಯಾಗಿದ್ದ. ಅಂತಹ ಒಬ್ಬ ಉಗ್ರನನ್ನು ಇದೀಗ ಅರೆಸ್ಟ್ ಮಾಡಲಾಗಿದೆ.